ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುನ್ನ ನಿಮಗೊಂದು ಚಿಕ್ಕ ಕಥೆಯನ್ನ ಹೇಳ್ತೇನೆ. ಒಬ್ಬ ರಾಜನಿರ್ತಾನೆ. ಅವನು ತನ್ನ ಮಂತ್ರಿಯನ್ನ ಕರೆದು, ನನ್ನಲ್ಲೊಂದು ಪ್ರಶ್ನೆ ಇದೆ, ಅದಕ್ಕೆ ನೀನೊಂದು ಉತ್ತರವನ್ನ ಕಂಡು ಹಿಡಿದು ಕೊಡಬೇಕು ಎಂದು ಹೇಳ್ತಾನೆ. ಮಂತ್ರಿ ರಾಜನನ್ನ ವಿನಮ್ರತೆಯಿಂದ, ಸರಿ ಪ್ರಭುಗಳೇ, ನಿಮ್ಮ ಸಮಸ್ಯೆ ಏನೆಂದು ಹೇಳಿ ಎಂದು ಕೇಳ್ತಾನೆ. ಆಗ ರಾಜ ಬಹಳ ಬುದ್ಧಿವಂತಿಕೆಯಿಂದ, ಇಡೀ ಪ್ರಪಂಚದಲ್ಲಿರೋ ಎಲ್ಲ ಪ್ರಶ್ನೆಗಳಿಗೆ ಒಂದೇ ಉತ್ತರವಿದೆ, ಅದು ಯಾವುದು ಎಂದು ಕೇಳ್ತಾನೆ. ರಾಜನ ಈ ಒಂದು ಸಮಸ್ಯೆಯನ್ನು ಕೇಳಿ ಮಂತ್ರಿ ತುಂಬಾ ಗಾಬರಿಗೊಳಗಾಗ್ತಾನೆ. ಹಾಗೆ ಅವನು ಯೋಚಿಸ್ತಾನೆ, ಪ್ರಪಂಚದ ಎಲ್ಲ ಸಮಸ್ಯೆಗಳಿಗೆ ಒಂದೇ ಉತ್ತರ ಹೇಗಾಗುತ್ತೆ ಎಂದು ಯೋಚಿಸ್ತಾನೆ. ಹಾಗೆ ಅವನಿಗೆ ಯಾವುದೇ ಉತ್ತರ ಹೊಳೆಯದೆ ಅಲ್ಲಿಂದ ಹೊರಡಲು ಸಿದ್ಧನಾಗ್ತಾನೆ. ಮಂತ್ರಿ ಹಿಂದೆ ತಿರುಗ್ತಿರೋದನ್ನ ಕಂಡ ರಾಜ ಅವನನ್ನ ಹಿಂದೆ ಕರೆದು, ನೀನು ಅಷ್ಟೊಂದು ಯೋಚಿಸಬೇಕಾಗಿಲ್ಲ, ನೀನು ಕೊಡೋ ಉತ್ತರ ತುಂಬಾ ಚಿಕ್ಕದಾಗಿರ್ಬೇಕು, ಹಾಗೆ ಅದನ್ನ ನಾನು ನನ್ನ ಮುಷ್ಟಿಯಲ್ಲಿ ಹಿಡಿದಿರುವಷ್ಟು ಬಹಳ ಸರಳವಾಗಿರ್ಬೇಕು ಎಂದು ಹೇಳ್ತಾನೆ. ಇದನ್ನ ಕೇಳಿದ ಮಂತ್ರಿ ಸ್ವಲ್ಪ ಹೊತ್ತು ಯೋಚಿಸಿ ರಾಜನಿಗೆ ಒಂದೊಳ್ಳೆ ಉತ್ತರವನ್ನ ನೀಡ್ತಾನೆ. ಮಂತ್ರಿಯ ಉತ್ತರವನ್ನ ಕಂಡ ರಾಜ ಬಹಳ ಸಂತುಷ್ಟನಾಗ್ತಾನೆ. ಆ ಉತ್ತರ ಏನು ಗೊತ್ತಾ? ಅದುವೇ ತಾತ್ಕಾಲಿಕ, ಅಂದರೆ ಟೆಂಪರರಿ. ಮಂತ್ರಿ ಉತ್ತರಿಸ್ತಾನೆ, ಪ್ರಭುಗಳೇ, ಇಡೀ ಪ್ರಪಂಚದಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅವೆಲ್ಲವೂ ಕೂಡ ತಾತ್ಕಾಲಿಕ ಮಾತ್ರ. ನಾನು, ನೀವು ಯಾರು ಕೂಡ ಶಾಶ್ವತವಲ್ಲ. ಹಾಗೆ ನಮಗೆ ಬರೋ ಕಷ್ಟ, ಸುಖ, ನೋವು, ನಲಿವು, ಬಡತನ, ಸಿರಿತನ, ದೇಹ ಸೌಂದರ್ಯ, ಆಸೆ ಇದ್ಯಾವುದು ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ಇವೆಲ್ಲವೂ ಕೂಡ ಕಾಲ ಹೋದಂತೆ ಬದಲಾಗ್ತಾನೆ ಇರ್ತವೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅವಕ್ಕೆಲ್ಲ ತಾತ್ಕಾಲಿಕ, ಅಂದರೆ ಟೆಂಪರರಿ ಎಂಬುದೊಂದೇ ಉತ್ತರವಾಗಿದೆ ಎಂದು ಹೇಳ್ತಾನೆ. ರಾಜನಿಗೆ ಮಂತ್ರಿಯ ಸ್ಪಷ್ಟನೆ ತುಂಬಾ ಹಿತಕರ ಎಂದೆನ್ನಿಸುತ್ತೆ. ನೋಡಿ, ನಾನು, ನೀವು ಹಾಗೆ ಇಡೀ ಪ್ರಪಂಚದಲ್ಲಿರೋ ಎಲ್ಲ ಜನರಿಗಿರುವಂತಹ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ನಾನೇ ನಂಬರ್ 1, ನಾನೇ ಎಲ್ಲ, ನನ್ನ ಹತ್ರ ಎಲ್ಲ ಇದೆ, ನನ್ನಿಂದಲೇ ಎಲ್ಲ, ಹಾಗೆ ನನಗೆ ಮಾತ್ರ ಈ ಥರ ಸಮಸ್ಯೆ ಇದೆ, ನನಗೆ ಮಾತ್ರ ಕಷ್ಟ ದುಃಖವಿದೆ, ನಾನು ನಾನು ನಾನು. ಈ ನಾನು ಎಂಬುದು ಯಾವತ್ತೂ ಕೂಡ ಶಾಶ್ವತವಲ್ಲ. ಇದನ್ನು ಯಾವತ್ತೂ ಕೂಡ ನೆನಪಲ್ಲಿಟ್ಕೊಳ್ಳಿ. ಇದೊಂದು ಸತ್ಯ ಗೊತ್ತಾದ್ರೆ ನಿಮ್ಮ ಅಹಂಕಾರ, ಸೇಡು, ದುಃಖ, ಹತಾಶೆ ಎಲ್ಲವೂ ಕೂಡ ನಾಶವಾಗಿ ಬಿಡುತ್ತೆ. ನೀವು ನಿಮ್ಮ ಮನಸ್ಸಿನಲ್ಲಿ ಹೇಗೆ ಯೋಚಿಸ್ತೀರೋ ಹಾಗೆ ಇಡೀ ಜಗತ್ತು ನಿಮಗೆ ಕಾಣಿಸುತ್ತೆ. ಜೀವನದಲ್ಲಿ ನಿಮ್ಮ ಬಗ್ಗೆ ನಿಮಗೆ ಯಾವ ರೀತಿ ಭಾವನೆಗಳಿದೆಯೋ ಆ ಭಾವನೆಗಳೇ ನೀವು ಯಾರೆಂದು ಪ್ರಪಂಚಕ್ಕೆ ತೋರಿಸುತ್ತೆ. ತುಂಬಾ ಜನರಿಗೆ ತಮ್ಮ ಬಗ್ಗೆ ತಮಗೆ ಕೀಳರಿಮೆ ಇರುತ್ತೆ. ನಾನು ಅವನ ಥರ ಹಾಗೆ ಅವಳ ಥರ ಬ್ಯೂಟಿಫುಲ್ ಆಗಿಲ್ಲ. ಇಂತಹ ಕೀಳರಿಮೆಗಳೇ ನಿಮ್ಮನ್ನ ಸೋಲುವಂತೆ ಮಾಡಿಬಿಡುತ್ತೆ. ನೋಡಿ, ನಿಮ್ಮ ಶಾರೀರಿಕ ಸೌಂದರ್ಯ ಹಾಗೆ ನಿಮ್ಮ ದೇಹ ಸೌಂದರ್ಯ ಹೇಗಿದೆ ಅನ್ನೋದು ಮುಖ್ಯವಾಗೋದೇ ಇಲ್ಲ. ಹಾಗೆ ಅದು ಶಾಶ್ವತವೂ ಅಲ್ಲ. ನಿಮ್ಮೊಳಗಿನ ಸೌಂದರ್ಯ ಏನಿದೆ ಅದೇ ಮುಖ್ಯವಾಗುತ್ತೆ. ನಿಮಗೆ ನಿಮ್ಮ ಬಗ್ಗೆ ಹೆಮ್ಮೆ ಇರಬೇಕು. ಎಲ್ಲಕ್ಕಿಂತ ಮೊದಲು ನಿಮ್ಮನ್ನು ನೀವು ಗೌರವಿಸಬೇಕು. ಯಾವಾಗ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಬರೋದಿಲ್ವೋ ಅಲ್ಲಿವರೆಗೂ ಯಾರು ಕೂಡ ನಿಮ್ಮನ್ನು ಗೌರವಿಸಲ್ಲ.
ಯೋಚನೆ ಇದೊಂದು ಬೆಲೆ ಕಟ್ಟಲಾರದಂತಹ ಮಾಣಿಕ್ಯವಾಗಿದೆ. ಯಾರು ಹೇಗೆ ಬೇಕಾದರೂ ಯೋಚಿಸ್ಬೋದು, ಹಾಗೆ ಆ ಯೋಚನೆಗಳಿಂದ ಯಾರು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಪ್ರತಿಯೊಬ್ಬರಲ್ಲೂ ಅದ್ಭುತವಾದ ಆಲೋಚನೆಗಳಿರ್ತವೆ. ಅದನ್ನು ಕಾರ್ಯರೂಪಕ್ಕೆ ತಂದು ಏನು ಬೇಕಾದರೂ ಮಾಡುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಆದರೆ ತುಂಬ ಜನ ತಮ್ಮ ಒಳ್ಳೆ ಒಳ್ಳೆ ಐಡಿಯಾಗಳನ್ನು ತಲೆಯಲ್ಲೇ ಇಟ್ಕೊಂಡು ಕೇವಲ ಕನ್ಸನ್ನು ಮಾತ್ರ ಕಾಣ್ತಾ ಇರ್ತಾರೆ. ನೋಡಿ, ಇಡೀ ಪ್ರಪಂಚದಲ್ಲಿ ಯಾರೊಬ್ಬರು ಶಾಶ್ವತವಲ್ಲ. ಹಾಗೆ ಇಡೀ ಪ್ರಪಂಚದಲ್ಲಿ ಯಾರೊಬ್ಬರು ಪರ್ಫೆಕ್ಟ್ ಅಂತ ಇರೋದೇ ಇಲ್ಲ. ಹಾಗೆ ನೀವು ಯಾರನ್ನೂ ಕೂಡ ತುಂಬ ಗ್ರೇಟ್ ಅಂತ ಹೇಳಬಾರ್ದು. ಹಾಗೆ ನನ್ನ ಕೈಲಿ ಏನೂ ಆಗಲ್ಲ ಅಂತ ನೀವು ಯಾವತ್ತೂ ಕೂಡ ಯೋಚಿಸಲೂಬಾರ್ದು. ಇನ್ನೂ ಕೆಲವರು ಇರ್ತಾರೆ, ನನ್ನ ಲೈಫೇ ಮುಗ್ದೋಯ್ತು ಅಂತ ಡಿಪ್ರೆಷನ್ಗೆ ಹೋಗ್ತಾರೆ. ಹಾಗೆ ಕೆಲವರು ಸೂಸೈಡ್ ಮಾಡ್ಕೊಂಡು ಸತ್ತೇ ಹೋಗ್ತಾರೆ. ನಿಜ ಹೇಳ್ಬೇಕಂದ್ರೆ ಇವರೇ ಪ್ರಪಂಚದ ಅತಿ ದೊಡ್ಡ ದಡ್ಡ ಜನರು. ನಾವು ತುಂಬ ಹೆದರೋ ವಿಷಯಗಳಂದ್ರೆ ಅವಮಾನ, ಕಷ್ಟ, ದುಃಖ, ಹತಾಶೆ. ಈ ವಿಷಯಗಳಿಂದಾನೇ ತುಂಬ ಜನ ಸೂಸೈಡ್ ಮಾಡ್ಕೊಳ್ತಾರೆ. ಈಗ ನೀವೇ ಹೇಳಿ, ಯಾರು ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ಒಂದೇ ಒಂದು ದಿನ ಕಷ್ಟ ನೋಡಿಲ್ಲ, ದುಃಖ ನೋಡಿಲ್ಲ, ಕೇವಲ ಸುಖ ಸಂತೋಷದಿಂದಲೇ ಬದುಕಿದ್ದಾರೆ ಅಂತ. ಹಾಗೆ ಇನ್ನೊಂದು ವಿಷಯ ನೀವೇ ಹೇಳಿ, ಯಾರು ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ಒಂದು ದಿನವೂ ಸಂತೋಷ ಪಟ್ಟಿಲ್ಲ, ಖುಷಿಯಿಂದ ಇರಲಿಲ್ಲ, ಲೈಫ್ ಲಾಂಗ್ ಬರೀ ಕಷ್ಟಗಳೇ ಇವೆ ಅಂತ. ಇದನ್ನು ಹೇಳಕ್ ನಿಮ್ಮ ಕೈಯಲ್ಲಿ ಸಾಧ್ಯವಾಗುತ್ತಾ? ಯಾರ ಕೈಲೂ ಆಗಲ್ಲ. ಯಾಕಂದ್ರೆ ಸುಖ, ದುಃಖ, ನೋವು ಇವೆಲ್ಲ ಶಾಶ್ವತವಲ್ಲ, ಕಾಲ ಹೋದಂತೆ ಬದಲಾಗ್ತಾನೆ ಇರ್ತವೆ. ಹಾಗಿದ್ಮೇಲೆ ಇವಕ್ಕೆಲ್ಲ ಹೆದರಿ ಯಾಕೆ ಸತ್ತೋಗ್ತೀರಾ? ನೀವು ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟದ್ದು ಮಾಡಿದ್ರು ಅಷ್ಟೇ, ಕಡೆಗೆ ನೀವು ಸತ್ತೋದ್ರು ಅಷ್ಟೇ, ಜನರು 1ರಿಂದ 2 ದಿನ ನಿಮ್ಮನ್ನ ಬೈತಾರೆ, ಹೊಗಳ್ತಾರೆ, ಆಮೇಲೆ ಎಲ್ಲ ಮರೆತು ಸುಮ್ಮನಾಗ್ತಾರೆ. ಹಾಗಿದ್ಮೇಲೆ ಎಲ್ಲ ಕಷ್ಟಗಳಿಗೂ ಸಾವೇ ಪರಿಹಾರನ? ಸಾಧನೆ ಇದು ಯಾರಪ್ಪನ ಸೊತ್ತಲ್ಲ, ಇದನ್ನ ಯಾರು ಕೂಡ ಕಂಟ್ರೋಲ್ ಮಾಡೋಕ್ಕೆ ಆಗೋದೇ ಇಲ್ಲ. ಅಚಲವಾದ ಮನಸ್ಸು, ಗುರಿ ಇದ್ದೋರು ಯಾರು ಬೇಕಾದರೂ ಮಾಡ್ಬೋದು. ಕಷ್ಟಪಟ್ಟಿದ್ದು ಸಾಕು, ದುಃಖಪಟ್ಟಿದ್ದು ಕೂಡ ಸಾಕು. ಈಗ ಮೊದಲು ಡಿಪ್ರೆಷನ್ನಿಂದ ಹೊರಗೆ ಬನ್ನಿ, ಅವಮಾನಗಳಿಗೆ ಹೆದರಬೇಡಿ. ಇಡೀ ಪ್ರಪಂಚ ಸುಮ್ಮನಿದ್ರು ನೀವು ಮಾತ್ರ ನಿಮ್ಮ ಗುರಿ ಸಾಧನೆಯತ್ತ ಓಡ್ತಾನೆ ಹೋಗಿ. ನಿಮ್ಮ ಓಟ ಎಲ್ಲಿ ತನಕ ಇರಬೇಕು ಅಂದರೆ ನಿಮ್ಮ ಗುರಿ ಮುಟ್ಟೋ ತನಕ ಇರಬೇಕು. ನಿಮ್ಮನ್ನು ಅವಮಾನಿಸಿದವರು ನಿಮ್ಮ ಸಾಧನೆಯನ್ನು ಕಂಡು ಒಂದು ಸಲ ಹುಬ್ಬೇರಿಸುವಂತೆ ಇರಬೇಕು.